ಎಲ್ಲಾರಿಗೂ ನನ್ನ ನಮಸ್ಕಾರಗಳು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಜೈಂಬಿ ಹೇಳಿ ತಮಗೆಲ್ಲ ಗೊತ್ತೇ ಇದ್ದಂಗೆ ಎರಡು ಸಾವಿರದ ಹದಿನಾಲ್ಕಲ್ಲಿ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾದ ಮೇಲೆ ನಮ್ಮವರು ಒಬ್ಬರು ನಮ್ಮ ರಾಜ್ಯದವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದರು ಅನಂತಕುಮಾರ್ ಹೆಗಡೆ ಅವರು ಅವ್ರು ಏನಂದರು ನಾವು ಬಿ ಜೆ ಪಿ ಸರ್ಕಾರ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದರೆ ನೀವು ಅಲ್ಲಿ ಕೂರೋಗ್ತಾ ಇಲ್ಲ ನಾನು ಇಲ್ಲಿ ಮಂತ್ರಿ ಆಗಿ ನಿಲ್ಲಕ್ಕೆ ಸಾಧ್ಯ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವು ಅಲ್ಲಿ ಕೊಟ್ಟಿದ್ದೀರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಾನು ಇಲ್ಲಿ ನಿಂತಿದ್ದೀನಿ ಹಾಗಾಗಿ ನಮ್ಮ ಕರ್ತವ್ಯ ಧರ್ಮ ತಾನೆ ಜೋರಾಗಿ ಜೈವಿ ಮೇಲೆದು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ವೇದಿಕೆ ಮೇಲೆ ಆಸೀನರ್ವ ನಮ್ಮ ಪಕ್ಷದ ಮುಖಂಡರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮನೆ ಸಿದ್ದರಾಮಯ್ಯ ಸಾಹೇಬ್ರೆ ಇನ್ನೊಬ್ಬರು ಆತ್ಮೀಯರು ಸಚಿವರಾದಂಥ ಶಣ್ಣಪ್ರಕಾಶ್ ಪಾಟೀಲ್ ಅವರೇ ಆತ್ಮೀಯ ಸ್ನೇಹಿತರು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಶಿವರಾಜ್ ಅವರೇ ಹಿರಿಯವರು ಆತ್ಮೀಯರು ನನ್ನ ಅಣ್ಣ ಆದಂಥ ಮಾಜಿ ಮಂತ್ರಿಗಳಾದಂಥ ಬಸವರಾಜ್ ರಾಯರೆಡ್ಡಿ ಅವರೇ ಇನ್ನೊಬ್ಬರು ಆತ್ಮೀಯರು ಮಾಜಿ ಮಂತ್ರಿಗಳಾದಂಥ ಎಚ್ ಎಂ ಅವರೇ ಆತ್ಮೀಯ ಸ್ನೇಹಿತರು ಶಾಸಕರಾದಂಥ ಅಜಯ್ ಸಿಂಗ್ ಅವರೇ ನನ್ನ ಆತ್ಮೀಯ ಸ್ನೇಹಿತ ತಮ್ಮ ಆದಂಥ ಶಾಸಕ ಆದಂಥ ರಾಘವೇಂದರ್ ಹೆತ್ನಾಲ್ ಅವರೇ ಇನ್ನೊಬ್ಬರು ಆತ್ಮೀಯ ಆದಂಥ ಅಂಬ್ರೇ ಅಮ ಅಮ ಅಂಬ್ರೇ ಅಂಬ್ರೇಗೌಡ ಬೈಯಾಪುರವ್ರೆ ಕರ್ಡಿ ಸಂಗಣ್ಣವ್ರೆ ಅಮ್ಜಾದ್ ಪಾಟೀಲ್ ಅವರೇ ರಾಜಾ ಸಾಹಬ್ ಅವರೇ ವೇದಿಕೆ ಮೇಲೆ ಆಸೆ ಎಲ್ಲ ಆತ್ಮೀಯ ಸ್ನೇಹಿತರು ನಿಂದ ಎಲ್ಲ ಆತ್ಮೀಯರೇ ಇವತ್ತು ದಿನ ಕೊಪ್ಪಳ ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವಿವಿಧ ಕಾರ್ಯಕ್ರಮಕ್ಕೆ ಎರಡು ಸಾವಿರ ಕೋಟಿದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ ಬಿ ಜೆ ಪಿ ಸ್ನೇಹಿತರು ಹೇಳ್ತಾ ಇರ್ತಾರೆ ಈ ಗ್ಯಾರಂಟಿಗಳ ಕೊಟ್ಟು ಗ ಸರ್ಕಾರ ದಿವಾಲಿ ಆಗಿದೆ ಅಂತ ನಾನು ಬಿ ಜೆ ಪಿ ಸ್ನೇಹಿತರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಎರಡು ವರ್ಷದ ಎರಡು ತಿಂಗಳಲ್ಲಿ ನನ್ನ ಅನಿಸಿಕೆ ಎಲ್ಲ ಜಿಲ್ಲೆಗೆ ನಾನು ಸೇರಿ ನಾನು ಬಳ್ಳಾರಿ ಜಿಲ್ಲೆಯಲ್ಲೂ ಮೂರು ತಿಂಗಳ ಹಿಂದೆ ಸಾವಿರದ ಒಂಬೈನೂರ ಕೋಟಿ ರೂಪಾಯಿನ ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ರು ಆದರೆ ಮೈಸೂರಲ್ಲಿ ಹೋದ್ ತಿಂಗಳಲ್ಲಿ ಎರಡು ತಿಂಗಳ ಹಿಂದೆ ಮೈಸೂರಲ್ಲಿ ಸಾವಿರದ ಐನೂರು ಕೋಟಿ ಗುದ್ಲೆ ಪೂಜೆನ ಹಮ್ಮಿಕೊಂಡಿದ್ದರು ಈಚೀಚೆಗೆ ಹೋದ್ ತಿಂಗಳಲ್ಲಿ ಕೊನೆಯಲ್ಲಿ ನನ್ನಸಿಗೆ ಗುಲ್ಬರ್ಗಾದಲ್ಲಿ ಸಾವಿರದ ಇನ್ನೂರು ಕೋಟಿಯನ್ನ ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ರು ಇಡೀ ರಾಜ್ಯದಲ್ಲಿ ಪ್ರತಿ ತಿಂಗಳಲ್ಲಿ ಎರಡು ತಿಂಗಳು ಎರಡು ಜಿಲ್ಲೆಗೆ ಮಾತ್ರ ಕಿಸ್ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ತಮಗೆಲ್ಲ ಹೆಚ್ಚಾಗಿ ನಾನು ಮಾತಾಡೋಕೆ ಹೋಗಲ್ಲ ತಮಗೆಲ್ಲ ಕಾತ್ರದಿಂದ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾತು ಕೇಳಬೇಕಂತ ಇದ್ದೀರಾ ಐದು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಏನಕ್ಕೆಂದರೆ ಈ ಭಾಳ ಭಾಳ ಕಡಿಮೆ ಈ ಥರ ಜನಸಾಗರದಲ್ಲಿ ನಮ್ಗೆ ಅವಕಾಶ ಮಾಡ ಮಾತಾಡೋಕ್ಕೆ ಅವಕಾಶ ಸಿಕ್ಕಿರದೆ ನಮ್ಮ ಸೌಭಾಗ್ಯ ಅನಿಸ್ತಾ ಇದೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಚುನಾವಣೆಗಿಂತ ಮುಂಚೆ ಐದು ಗ್ಯಾರಂಟಿಯನ್ನು ನಾವು ಘೋಷಣೆ ಮಾಡಿದ್ವಿ ನಮ್ಮ ಸರ್ಕಾರ ಬಂದರೆ ನಾವು ಐದು ಗ್ಯಾರಂಟಿಯನ್ನು ಕೊಡ್ತೀವಂತ ನಾವು ಘೋಷಣೆ ಮಾಡಿದ್ವಿ ಆ ನಿರೀಕ್ಷೆ ಕೊಂಡು ಜನ ನಂಬಿ ನಮ್ಮ ನೂರ ನಲ್ವತ್ತು ಗೆಟ್ಟಿ ನಮ್ಮ ಸರ್ಕಾರ ಬಂತು ನಮ್ಮ ಸರ್ಕಾರ ಬಂದ ಸರ್ಕಾರ ಬಂದಾದ ಮೇಲೆ ಮನೆ ವಿರೋಧ ಪಕ್ಷದವರು ಏನಂತ ಹೇಳಿದ್ರು ಈ ಗ್ಯಾ ಇದು ಇದು ಗ್ಯಾರಂಟಿಗಳು ಘೋಷಣೆ ಮಾಡಿರೋದು ಬಡ ರಾಜಕೀಯ ಭಾಷಣ ಮಾಡಿದ್ದಾರೆ ಈ ಗ್ಯಾರಂಟಿಗಳು ಕೊಡೋಕ್ಕೆ ಸಾಧ್ಯ ಆಗೋಲ್ಲ ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ ಕನಿಷ್ಠ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಈ ಗ್ಯಾರಂಟಿಗಳು ಲಾಗುವಕ್ಕಾಗಲ್ಲ ಅಂದರು ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಒಂದೇ ತಿಂಗಳಲ್ಲಿ ಈ ಐ ಈ ಗ್ಯಾರಂಟಿಯನ್ನು ಲಾಗೂ ಮಾಡಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ ಅದರ ಜೊತೆಯಲ್ಲಿ ಆರನೇ ಗ್ಯಾರಂಟಿ ಅಂತ ನಾನು ಹೇಳ್ತೀನಿ ಚುನಾವಣೆ ಟೈಮಲ್ಲಿ ನಾವು ಘೋಷಣೆ ಮಾಡಿರಲಿಲ್ಲ ಈ ಮನೆಗಳು ಫ್ರೀ ಕೊಡ್ತೀನಿ ಅಂದಮೇಲೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಹರ ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಸ್ಲಂ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಈ ಇನ್ನೂರ ಐವತ್ತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದರು ಅದೇ ಥರ ರಾಜೀವ್ ಗಾಂಧಿ ಎಚ್ ಪಿ ಸ್ಕೀಮ್ ಅಂತ ಹೇಳ್ಬಿಟ್ಟು ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ದೆವು ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರೂ ಒಂದು ಮನೆ ಸ್ಯಾಂಕ್ಷನ್ ಮಾಡಿಲ್ಲ ನಾಲ್ಕು ವರ್ಷ ಬಿ ಜೆ ಪಿ ಸರ್ಕಾರ ಇತ್ತು ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಕಾರಣ ಅಂದರೆ ಒಂದು ಮನೆ ಕೊಟ್ಟ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ ಯೋಜನಾ ಅಂತಲ್ಲಿಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ ಅದಕ್ಕೆ ಮನೆ ಕಟ್ಟೋಕ್ಕೆ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಒಂದು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಹಿಂದೆ ಹಿಂದೆ ತೊಗೊಳ್ತಾರೆ ಒಂದು ಲಕ್ಷದ ಮೂವತ್ತೆರಡು ಸಾವಿರ ನಾಮ ವ್ಯವಸ್ಥೆ ಮುಂದೆಯಿಂದ ಕೊಡ್ತಾರೆ ಹಿಂದೆಯಿಂದ ವಾಪಸ್ ತಗೊಂಡಾರೆ ಆ ಕಾರಣಕ್ಕೆ ಮನೆ ಕಟ್ಟಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾಯಿದ್ರು ನಮ್ಮ ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ನಾಲ್ಕು ನಾ ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕಟ್ಟಬೇಕಾಗಿತ್ತು ಟೋಟಲ್ ಬೆನಿಫಿಷರಿ ಎರಡು ಲಕ್ಷ ಮೂವತ್ತು ಸಾವಿರ ಮನೆಗಳಿಗೆ ಒಮ್ಮ ಒಂಬತ್ತು ಸಾವಿರದ ಐನೂರು ಕೋಟಿ ಕಟ್ಟಬೇಕಾಗಿತ್ತು ಎಂಟು ವರ್ಷದಲ್ಲಿ ಬರೇ ಬೆನಿಫಿಷರಿ ಕಟ್ಟಿರೋದು ಬರೇ ಮುನ್ನೂರ ಕೋಟಿ ಮನೆ ಮುಖ್ಯಮಂತ್ರಿಗಳು ನನ್ನ ಮೇಲೆ ವಿಶ್ವಾಸಟ್ಟಿ ನನ್ನ ವಸತಿ ಮಂತ್ರಿ ಮಾದಲ್ ಮೇಲೆ ನನ್ನ ಮೇಲೆ ನಾನು ಹೆಂಗಪ್ಪ ಮನೆ ಮುಖ್ಯಮಂತ್ರಿಗಳಿಗೆ ಹೋಗಿ ಹೇಳೋದು ಏನಕ್ಕೆ ಗ್ಯಾರಂಟಿಗಳಿಗೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗೆ ಹೋಗಿ ಹೇಳೋದು ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ಸರ್ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು ಅದಾದ್ಮೇಲೆ ಒಂದು ಮನೇನು ಕೊಡೋಕೆ ಸಾಧ್ಯ ಆಗಿಲ್ಲ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ ಜನ ಬೀದಿದಲ್ಲಿದ್ದಾರೆ ಸರ್ ಜನ ನಾಲ್ಕೂವರೆ ಲಕ್ಷ ಕೊಡೋಕೆ ಸಾಧ್ಯ ಆಗಲ್ಲ ಅಂತ ಮನ್ಯ ಮುಖ್ಯಮಂತ್ರಿಗಳು ನಾಲ್ಕೈದು ಮೀಟಿಂಗ್ ಮಾಡಿಬಿಟ್ಟು ನೀನು ಹೇಳಿ

ಇನ್ನು ಬರೋ ತಿಂಗಳಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಡೇಟ್ ಕೊಟ್ಟಿದ್ದಾರೆ ಹುಬ್ಳಿದಲ್ಲಿ ಕಾರ್ಯಕ್ರಮ ಮಾಡಿ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆ ಕೊಡ್ತಾ ಇದ್ದೀನಿ ಏನಕ್ಕೆ ಬಿ ಜೆ ಪಿಯವ್ರು ಅವರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ದರು ಅವ್ರಿಗೆ ಬಡವ್ರ ಬಗ್ಗೆ ಕಾಲೇಜಿ ಇಲ್ವಾ ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದರು ಅವರು ಬಡವ್ರ ಬಗ್ಗೆ ಕಾಲೇಜಿ ಇಲ್ವಾ ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದರು ಅವರು ಬಡ ಬಡವ್ರ ಬಗ್ಗೆ ಕಾಲೇಜಿ ಇಲ್ವಾ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮಾತ್ರ ಬಡವರ ಬಗ್ಗೆ ಕಾಳಜಿ ಅಂತ ನಿಮ್ಮ ಕೆಳಗೆ ಬಯಸ್ತಾ ಇದ್ದೀನಿ ಬಿ ಜೆ ಪಿ ಅವರಿಗೆ ನನ್ನ ಓಪನ್ ಸವಾಲ್ ಬಿ ಜೆ ಪಿಯಲ್ಲಿ ನಾನೇ ಮುಖ್ಯಮಂತ್ರಿ ಮುಂದೆ ನಾನು ಓಪನ್ ಸವಾಲ್ ಹಾಕ್ತೀನಿ ಅವರಾದ್ಯದಲ್ಲಿ ನಾಲ್ಕು ವರ್ಷದಲ್ಲಿ ಒಂದನೆ ಸ್ಲಂಬೋರ್ಡ್ ಕೊಟ್ಟಿದ್ದೆ ರಾಜಕೀಯಿಂದ ಇವತ್ತಿನ ನಿರ್ವಹಿಸ್ ತೊಗೊತೀನಿ ಸಂಜೆ ಹೋಗಿ ರಾಜ್ಪಾಲರಿಗೆ ನನ್ನ ರಾಜೀನಾಮೆಯನ್ನು ಕೊಡ್ತೀನಿ ನಾನು ಓಪನ್ ಸವಾಲ್ ಮಾನ್ಯ ಅಶೋಕ್ ಅವರೇ ಪ್ರತಿ ಸಲ ಮಾಧ್ಯಮದಲ್ಲಿ ಮಾತಾಡ್ತಿರೋದು ತಾಕತ್ತು ದಮ್ಮಂತೀನಿ ಈಗ ನಾನು ಕೇಳ್ತೀನಿ ನಾನು ವಸತಿ ಮಂತ್ರಿಯಾಗಿ ನಿಮ್ಗೆ ಕೇಳ್ತಾ ಇದ್ರಿ ನಿಮ್ ತಾಕತ್ತು ದಮ್ಮಿದ್ರೆ ಇದು ಸಾಬೀತುಪಡಿಸಿ ಒಂದ್ ಬಿಜೆಪಿ ಬಿಜೆಪಿಯವ್ರು ಕೊಟ್ಟಿದ್ರೆ ನಾನು ರಾಜಕೀಯಿಂದ ನಿರೋಧಿ ತಗೊಳ್ತೀನಿ ಇವತ್ತು ಸಂಜೆನೇ ಹೋಗಿ ರಾಜ್ಪಾಲ್ರಿಗೆ ನಾನು ರಾಜೀನಾಮೆ ಕೊಡ್ತೀನಿ ಈ ಮಾತನ್ನ ಮನೆ ಮುಖ್ಯಮಂತ್ರಿ ಮುಂದೆ ಹೇಳ್ತಾ ಇರೋದು ಏನಿಗೆ ಬಡವೇ ಬಡವ್ರ ಬಗ್ಗೆ ಸಿದ್ದರಾಮಯ್ಯ ಮಾತ್ರ ಕಾಲೇಜಿನ ಮಾತಾಡ್ತೀನಿ ರೀ ಏನ್ರಿ ಮಾಡಿದೀರ ಯಾವತ್ತನ ಬಿ ಜೆ ಅವರು ಯಾವತ್ತನ ಕಾಂಗ್ರೆಸ್ ಪಕ್ಷದ ಇತಿಹಾಸ ತಂದು ನೋಡಿ ನೀವು ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಚುನಾವಣೆ ಬರ್ತದೆ ಜನಗಳು ಮುಂದೆ ಹೋದ್ರೆ ಸಾಧ್ಯನ ತೋರಿಸಿ ಮತ ಕೇಳ್ತಾರೆ ನಾವು ಹಿಂಗೆ ಮಾಡಿದ್ದೀವಿ ಮುಂದೆ ನಮ್ಮ ಸರ್ಕಾರ ಬಂದ್ರೆ ಹಿಂಗೆ ಮಾಡ್ತೀವಂತ ಯಾವತ್ತನ ಬಿ ಜೆ ಅವರು ಸಾಧನೆ ಹೇಳಿದಾರ ಬರೀ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಸಾಧನೆ ಸೊನ್ನೆ ಇದೇ ಪ್ರಧಾನ ಮಂತ್ರಿಗಳು ಹದಿನೈದು ಸಾವಿರ ಎಲ್ಲ ಅಕೌಂಟಲ್ಲಿ ಹಾಕ್ತೀರಂದ್ರಿ ಒಂದು ಹತ್ತು ರೂಪಾಯಿಯವನ್ನ ಅಕೌಂಡಲ್ ಹಾಕಕ್ಕೆ ಸಾಧ್ಯ ಆಗಿಲ್ಲ ಹೇಳ್ರಿ ಸಾಧನೆ ಹೇಳಿ ನೀವು ಬರೀ ಹಿಂದೂ ಮುಸಲ್ಮಾನ್ ಆಮೇಲೆ ಮನೆ ಮುಖ್ಯಮಂತ್ರಿ ಬನ್ನಿ ಯತ್ನಾಳ್ ಬಯಸ್ತಾ ಇದ್ದೀನಿ ನಮ್ಮ ಸಮಾಜದಲ್ಲಿ ಇವತ್ತೇನು ಹಿಂದೂ ಮುಸಲ್ಮಾನ್ ಅಂತ ಬಿಜೆಪಿ ಹೇಳ್ತಾರೆ ನಮ್ಮ ಮುಸ್ಲಿಂ ಸಂಬಂಧ ಧರ್ಮದಲ್ಲಿ ಯಾವತ್ತು ಜಾತಿ ಭೇದ ಮಾಡಕ್ಕೆ ನಮ್ಮ ಸಮಾಜ ಮುಸ್ಲಿಂ ಧರ್ಮದಲ್ಲಿ ಹೇಳಿಲ್ಲ ಮಸಬ್ ಸಿಕಾತ ಆಪಸ್ ಮೇ ಬೈರತ್ನ ಹಿಂದಿ ಹೇ ಹಮ್ ಹಿಂದೂಸ್ತಾನ್ ಅಮರ ಸಾರೇ ಜಾ ಚಾ ಹಿಂದೂಸ್ತಾನ್ ಅಮರ ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಹೇಳ್ಕೊಡ್ತಿರೋದು ಬಿ ಜೆ ಪಿ ರಂಗಲ್ಲ ಇದೇ ಮಾನ್ಯ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿಮೂರಲ್ಲಿ ಮುಖ್ಯಮಂತ್ರಿ ಆಗಿದ್ದರು ಮೊದಲೇ ಬಾರಿ ಜನ ಭಾಳ ನಿರೀಕ್ಷೆ ಇಟ್ಟಿದ್ರು ಎರಡು ಸಾವಿರದ ಎಂಟಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾದಮೇಲೆ ನಾವು ಕಾಂಗ್ರೆಸ್ ಸರ್ಕಾರ ನೋಡಾಗಿದೆ ಬಿ ಜನತಾದಳ ಸರ್ಕಾರ ನೋಡಾಗಿದೆ ಈ ಬಿ ಜೆ ಪಿ ಸರ್ಕಾರ ಇವರಿಬ್ಬರಿಗಿಂತ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ಬೋದು ಅಂತ ಜನ ನಿರೀಕ್ಷೆ ಇಟ್ಟು ಎರಡು ಸಾವಿರದ ಎಂಟಲ್ಲಿ ಯಾವತ್ತೂ ಬಿ ಜೆ ಪಿ ಇದುವರೆಗೂನು ಇದುವರೆಗೂ ಬಿ ಜೆ ಪಿಗೆ ಕರ್ನಾಟಕ ಜನ ಮ್ಯಾಂಡೇಟ್ ಕೊಟ್ಟಿಲ್ಲ ಮ್ಯಾಂಡೇಟ್ ಕೊಟ್ಟಿಲ್ಲ ಎರಡು ಸಾವಿರದ ಹತ್ತಲ್ಲಿ ಕುಮಾರಸ್ವಾಮಿ ಅಧಿಕಾರ ಕೊಟ್ಟಿಲ್ಲ ಅಂತ ಕಾರಣಕ್ಕೆ ನೂರ ಹತ್ತು ಸೀಟ್ ಬಂತು ಆಪರೇಷನ್ ಕಮಲ ಮಾಡಿ ಸರ್ಕಾರ ಮಾಡಿದ್ರು ಜನ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ಈ ಬಿಜೆಪಿ ಯಡಿಯೂರಪ್ಪ ಅವರು ಒಳ್ಳೆ ಸರ್ಕಾರ ಅಂತ ಇದೇ ಯಡಿಯೂರಪ್ಪ ಅವರು ಕೌನ್ಸಿಲ್ ಉಗ್ರಪ್ಪ ಅವರು ಒಂದು ಪ್ರಶ್ನೆ ಕೇಳ್ತಾರೆ ಸಾರ್ ರೈತರು ಕಷ್ಟದಲ್ಲಿದ್ದಾರೆ ರೈತರು ಸಾಲನ ಮನ್ನಾ ಮಾಡಿ ಅಂತದಕ್ಕೆ ಏನಾದ್ರು ಯಡಿಯೂರಪ್ಪ ಅವರು ರೈತರು ಸಾಲ ಮನ್ನಾ ಮಾಡೋಕ್ಕಾಗಲ್ಲ ನಂತ ಪ್ರಿಂಟಿಂಗ್ ಮಿಷಿನ್ ನೋಟಿಲ್ಲ ಅಂದ್ರು ಇವ್ರ ಬಡವ್ರ ಬಗ್ಗೆ ಕಾಲೇಜಿನ ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದ್ಮೂರಲ್ಲಿ ಮುಖ್ಯಮಂತ್ರಿ ಆದ್ರೂ ಒಂಬತ್ತು ಸಾವಿರ ಕೋಟಿಯನ್ನ ರೈತರ ಸಾಲ ನಮ್ಮನ್ನ ಮಾಡಿದ್ರು ಅದು ಯಾವ ಮಿಷನ್ ನೀಡಿದ್ರು ಸಿದ್ದರಾಮಯ್ಯ ಅವರು ದಯ ಮಾಡಿದೆಲ್ಲ ಅರ್ಥ ಮಾಡಬೇಕ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಈ ಪರೇ ಮಾತು ಬಿಜೆಪಿಯವ್ರೇ ಸುಳ್ಳು ಮಾತು ಸುಳ್ಳು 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 ಎಲ್ಲ ನಾವು ಅಂದರೆ ಅವ್ರ ಮನೆಯಿಂದಲೇ ಚಾಲನೆ ಆಗಿರೋದು ಬಿಜೆಪಿಯ ಮನೆಯಿಂದಲೇ ಸುಳ್ಳು ಚಾಲನೆ ಆಗಿರೋದು ದಯ ಮಾಡಿ ಅವ್ರನ್ನ ನಂಬಕ್ಕೆ ಹೋಗ್ಬೇಡಿ ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷ ಎಲ್ಲ ಸಮಾಜವರ್ಗವ್ರಿಗೂ ಯಾವುದಾದ್ರು ಪಕ್ಷ ತೊಗೊಳ್ತಾಕ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಬೇಕಾಗಿದೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಅವರು ಈ ಗ್ಯಾರಂಟಿಗಳಲ್ಲಿ ಇಷ್ಟೆಲ್ಲ ಯೋಜನೆಯನ್ನು ಕೊಡ್ತಾ ಇದ್ದ ತಾವೆಲ್ಲ ಅರ್ಥ ಮಾಡಬೇಕು ಇದೇ ಬಿ ಜೆ ಪಿ ಅವ್ರಗೊಂಡು ಮಾತು ಕೇಳಕ್ಕೆ ಬಯಸ್ತಾ ಇದ್ದೀನಿ ದಯಮಾಡಿ ಐದು ನಿಮಿಷ ಹೆಚ್ಚಾಗಿ ತೊಗೊಂಡಿದ್ದೀನಿ ದಯಮಾಡಿ ತಪ್ಪಾಗಿ ಭಾವಿಸ್ಬಾರ್ದು ಏಕೆಂದ್ರೆ ಈ ವಿಚಾರಗಳು ಎಲ್ಲಿ ಬೆಳ್ಳೇಬೇಕಾಗ್ತದೆ ಇಂಥ ವಿಘ ವೇದಿಕೆ ಅವಕಾಶ ನಮ್ಗೆ ಸಿಕ್ಕಲ್ಲ ನಮಗೆ ಇದೇ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿನಾರಲ್ಲಿ ಬೆಂಗ್ಳೂರಲ್ಲಿ ತೆಲ್ಲ ನೋಡಿರ್ಬೋದು ಬೆಂಗ್ಳೂರು ಸಿಟಿ ಹೆಂಗಂತ ಅಲ್ಲಿ ಆಟೋ ಚಾಲಕರು ಬಿಡಿ ವ್ಯಾಪಾರ ಮಾಡೋರು ಭಾಳ ಜನ ಇದ್ದಾರೆ ಅವ್ರಿಗೂ ಒಂದು ಸ್ವಂತ ಮನೆ ಆಗಲಿ ಅಂತ ಮನೆ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿನಾರಲ್ಲಿ ಒಂದು ಸಾವಿರದ ಇಪ್ಪತ್ತ್ಮೂರು ಎಕರೆ ಜಾಗ ಕೊಟ್ಟರು ಎಷ್ಟು ಸಾವಿರದ ಇಪ್ಪತ್ತ್ಮೂರು ಎಕರೆ ಜಾಗ ಕೊಟ್ಟರು ಅವ್ರಿಗೆ ಕಡಿಮೆ ಇದ್ದಲ್ಲಿ ಒಂದು ಮನೆ ಮಾಡಿಕೊಡ್ಬೇಕು ಆಟೋ ಚಾಲಕರಿದ್ದಾರೆ ಬೀದಿ ವ್ಯಾಪಾರ ಮಾಡೋರು ಅಂತ ಹೇಳಿಬಿಟ್ಟು ಆರು ಸಾವಿರ ನಾನು ನಿಗದಿ ಮಾಡಿದರು ಎಷ್ಟು ಆರು ಲಕ್ಷಕ್ಕೆ ನಿಗದಿ ಮಾಡಿ ಒಂದು ಮನೆ ಆಗ್ಬೇಕು ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಬರ್ತದೆ ರಾಜ್ಯ ಸರ್ಕಾರದಿಂದ ಎರಡು ಲಕ್ಷ ಎಸ್ ಸಿ ಎಸ್ ಟಿ ಕೊಡ್ತೀವಿ ಬರೀ ಎರಡೂವರೆ ಲಕ್ಷ ಕೊಟ್ಟರೆ ಅವ್ರ ಮನೆ ಆಗ್ತದೆ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸ್ಕೀಮ್ ಅನ್ನು ತಂದ್ರು ಎರಡ್ ಸಾವಿರದ ಹದಿನಾರಲ್ಲಿ ಇದೇ ಬಿಜೆಪಿ ಸರ್ಕಾರ ಎರಡು ಸಾವಿರದ ಹದಿನೆಂಟಲ್ಲಿ ಬಿ ಜೆ ಸಮ್ಮಿಶ್ರ ಸರ್ಕಾರ ಬಂತು ಬಿಜೆಪಿ ಸರ್ಕಾರ ಜೆ ಬಿಜೆಪಿ ಸರ್ಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತಲ್ಲಿ ಮಾನ್ಯ ಬಸವರಾಜ್ ಬೊಮ್ಮಾಯಿ ಅವರು ರಿವ್ಯೂ ಮಾಡಿ ರಿವ್ಯೂ ಮಾಡಿಬಿಟ್ಟು ಬಿಜೆಪಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಬಡವ್ರ ಬಗ್ಗೆ ಎಷ್ಟು ಕಾಲೇಜಿ ಇಟ್ಕೊಂಡಿದೀರಿ ಅಂತ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಇದೇ ಬಸವರಾಜ ಬೊಮ್ಮಾಯಿ ಅವರು ಏನು ಸಿದ್ದರಾಮಯ್ಯ ಸಾಹೇಬ್ರು ಆರು ಲಕ್ಷ ನಿಧಿ ಮಾಡಿದ್ರು ಇದೇ ಪಿಯವರು ಬಸವರಾಜ ಬೊಮ್ಮಾಯ ಬಂದು ಅದಕ್ಕೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ರು ಡಬಲ್ ಮಾಡ್ಬಿಟ್ರು ಡಬಲ್ ಅಮೌಂಟ್ ಮಾಡಿಬಿಟ್ರು ಎಲ್ಲಿಲ್ಲ ಬಡವರು ಕೊಡಕ್ಕೆ ಸಾಧ್ಯ ಮನೆ ತಿರ್ಗಾ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದಮೇಲೆ ನಾನು ಆರು ಲಕ್ಷಕ್ಕೆ ಮನೆ ಅಂತ ಫಿಕ್ಸ್ ಮಾಡಿದ್ರು ಇವರು ಬಿ ಜೆ ಪಿ ಅವರು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ದಾರೆ ಬಡವರು ಹೆಂಗೆ ಕೊಡೋಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಒಂದು ಲಕ್ಷ ನಾನು ಕೊಡ್ತೀನಿ ನಮ್ಮ ಮನೆಗಳಿಗಂತ ಒಂದು ಲಕ್ಷ ರೂಪಾಯಿ ಮನೆ ಸಿದ್ದರಾಮಯ್ಯ ಅವರು ಕಡಿಮೆ ಮಾಡಿದ್ರು ಅದಾದಮೇಲೆ ತಮಗೆಲ್ಲ ಗೊತ್ತಾಯಿತಂಗೆ ಐದು ಲಕ್ಷ ಬ್ಯಾಂಕಲ್ಲಿ ಲೋನ್ ತೊಗೊಬೇಕು ಸಿಬಿಲ್ ಇರೋಲ್ಲ ಬಡವ್ರದು ಯಾವುದೋ ಒಂದು ವೆಹಿಕಲ್ಗೆ ಲೋನ್ ತೊಗೊಂಡಿರ್ತಾರೆ ಮತ್ತೊಂದು ಲೋನ್ ತಗೊಂಡಿರ್ತಾರೆ ಸಣ್ಣ ಪುಟ್ಟ ಆ ರೀಪೇಂಟ್ ಮಾಡೋಕ್ಕಾಗಿಲ್ಲ ಅಂದರೆ ಅವ್ರು ಸಿಬಿಲ್ ಇರಲ್ಲ ಯಾವ ನ್ಯಾಷನಲ್ ಬ್ಯಾಂಕ್ ಮುಂದೆ ಬಂದಿಲ್ಲ ಲೋನ್ ಕೊಡೋಕ್ಕೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ಬಂತಿದ್ದು ಯಾವ ಬ್ಯಾಂಕು ಮುಂದೆ ಅಂತ ಕ್ಯಾಬಿನೆಟ್ ಅಂತ ತಂದು ಆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ತಂದು ಆ ಮನೆಗಳು ಕೊಡಬೇಕು ನೀನು ಆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಪ್ರೈವೇಟ್ ಬ್ಯಾಂಕಲ್ಲಿ ಎಷ್ಟು ಇಂಟ್ರೆಸ್ಟ್ ಜಾಸ್ತಿ ಆಗ್ತದೆ ಅದು ಸರ್ಕಾರ ವತಿಯಿಂದ ಕೊಡ್ತೀನಂತ ಸಾವಿರದ ಆರ್ನೂರು ಕೋಟಿ ರೂಪಾಯಿ ನಾನು ಕೊಡ್ತೀನಂತ ಮನಸ್ಸಿನ ನಾವು ಒಪ್ಕೊಂಡು ದಯಮಾಡಿದೆ ಅರ್ಥ ಮಾಡಿಕೊಂಡು ಈ ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷ ಎಲ್ಲರಿಗೂ ಜೊತೆ ಎಲ್ಲ ಸಮಾಜದವ್ರಿಗೂ ಜೊತೆ ತೊಗೊಂಡು ಅಂದರೆ ಅದು ಕಾಂಗ್ರೆಸ್ ಪಕ್ಷ ದಯಮಾಡಿ ಜಾಸ್ತಿ ಸಮಯಾನ ತೊಗೊಂಡಿದ್ದೀನಿ ದಯಮಾಡಿ ತಪ್ಪಾಗಿ ತಿಳ್ಕೊಂಡು ನಿನ್ನ ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ನನ್ನ ಮಾರ್ಕ್ಸ್ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್